ನಿನ್ನೆ ಸಂಜೆ ಬೆಂಗಳೂರಿನ Kodigehalli ಠಾಣಾ ವ್ಯಾಪ್ತಿಯ ವಿರೂಪಾಕ್ಷಪುರದಲ್ಲಿ Bigg Boss ಸ್ಪರ್ಧಿ ಜಗದೀಶ್ ಮತ್ತು ಸ್ಥಳೀಯರ ನಡುವೆ ದೊಡ್ಡ ಗಲಾಟೆ ಆಗಿತ್ತು. ಈ ಗಲಾಟೆಗೆ ಸಂಬಂಧಪಟ್ಟಂತಹ ಸ್ಥಳ ಏನಿದೆ ಆ ಸ್ಥಳದಲ್ಲಿ ನಾನಿದ್ದೇನೆ. ದೃಶ್ಯದಲ್ಲಿ ನೀವು ಗಮನಿಸಬಹುದು, ವಿರೂಪಾಕ್ಷಪುರದ ಮೋರ್ ಜಂಕ್ಷನ್ನ ಬಳಿ ಇರುವಂತಹ ಈ ಒಂದು ರಸ್ತೆಯಲ್ಲಿ ನಿನ್ನೆ ಗಲಾಟೆ ಆಗಿತ್ತು. ಈ ದೃಶ್ಯದಲ್ಲಿ ಗಮನಿಸಬಹುದು, ಈ ಒಂದು ಅಣ್ಣಮ್ಮ ದೇವಿಯನ್ನ ಇಲ್ಲಿ ಕೂರಿಸಿದ್ರು ಸ್ಥಳೀಯರು. ಕಳೆದ 7-8 ವರ್ಷಗಳಿಂದಲೂ ಸಹ ಈ ಏರಿಯಾ ಜನರು ಇಲ್ಲಿ ಅಣ್ಣಮ್ಮ ಮೂರ್ತಿಯನ್ನ ಕೂರಿಸುವಂತಹ ಒಂದು ಕೆಲಸವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಇಷ್ಟು ವರ್ಷ ಬೇರೆ ಜಾಗದಲ್ಲಿ ಕೂರಿಸ್ತಾ ಇದ್ರು. ಈ ವರ್ಷ ಸ್ಥಳದ ಬದಲಾವಣೆಗಾಗಿ ಈ ಭಾಗದಲ್ಲಿ ಕೂರಿಸ್ತಾ ಇರುವಂತದ್ದು. ಅಂದ್ರೆ ರಸ್ತೆ ಮಧ್ಯ ಶಾಮಿಯಾನವನ್ನ ಹಾಕಿ ಅಣ್ಣಮ್ಮ ಮೂರ್ತಿಯನ್ನ ಕೂರಿಸಿ 3 ದಿನದ ನಂತರ ಉತ್ಸವವನ್ನ ಮಾಡ್ತಾರೆ. ಅದೇ ರೀತಿ ಕಳೆದ 3 ದಿನದ ಹಿಂದೆ ಉತ್ಸವ ಈ ಒಂದು ಅಣ್ಣಮ್ಮ ಮೂರ್ತಿಯನ್ನ ಶಾಮಿಯಾನ ಹಾಕಿ ಇಲ್ಲಿ ಕೂರಿಸಿದ್ರು. ಆದ್ರೆ 3 ದಿನದಿಂದಲೂ ಸಹ ಇದೇ ಏರಿಯಾದ ವಾಸಿಯಾಗಿರುವಂತಹ ಜೊತೆಗೆ ಈ ರಸ್ತೆಯ ಕೊನೆಯ ಭಾಗದಲ್ಲಿ ಇರುವಂತಹ ಜಗದೀಶ್ ಅವರೇನಿದ್ದಾರೆ, ಅವರು 3 ದಿನನೂ ಸಹ ಸ್ಥಳೀಯರ ಜೊತೆ ಈ ಶಾಮಿಯಾನ ಹಾಕಿ ಅಣ್ಣಮ್ಮನನ್ನ ಕೂರಿಸಿರೋ ವಿಚಾರಕ್ಕೆ ಬಂದು ಗಲಾಟೆಯನ್ನ ಮಾಡ್ತಾ ಇದ್ರು. ಈ ರೀತಿಯಾಗಿ ಯಾಕೆ ನೀವು ಮಾಡ್ತೀರಾ, ಪರ್ಮಿಷನ್ ಯಾರು ತಗೊಂಡಿದ್ದಾರೆ, ಪರ್ಮಿಷನ್ ಯಾರು ಕೊಟ್ಟಿದ್ದಾರೆ ಅನ್ನೋ ಒಂದು ಪ್ರಶ್ನೆಗಳನ್ನ ಕೇಳಿ ಅವ್ರಿಗೆ ಕಿರಿಕಿರಿಯನ್ನ ಮಾಡ್ತಾ ಇದ್ರು ಅಂತ ಆರೋಪಿಸ್ತಾ ಇದ್ದಾರೆ. ಜೊತೆಗೆ ಸುಖ ಸುಮ್ಮನೆ ಬಂದು ಅವ್ರ ಸ್ಥಳೀಯರ ಜೊತೆ ಗಲಾಟೆಯನ್ನು ಸಹ ಮಾಡ್ತಾ ಇದ್ರು ಅಂತ ಒಂದು ಆರೋಪ ಕೇಳಿ ಬರ್ತಾ ಇತ್ತು. ಇದು ಈ ಮುಂದುವರೆದ ಭಾಗವಾಗಿ ಮೊನ್ನೆಯೂ ಸಹ ಒಂದು ಚಿಕ್ಕ ಗಲಾಟೆ ಆಗಿತ್ತು ಸ್ಥಳೀಯ ನಿವಾಸಿಯೊಬ್ಬರ ಜೊತೆ. ನಿನ್ನೆ ರಾತ್ರಿ 8 ಗಂಟೆ ಸುಮಾರಿಗೆ ಇದೇ ರೀತಿ ಪ್ರಸಾದ ವಿನಿಯೋಗ ಆಗ್ತಾ ಇತ್ತು. ದೃಶ್ಯದಲ್ಲಿ ನೀವು ಗಮನಿಸಬಹುದು, ಇದೇ ರೀತಿ ನಿನ್ನೆ ರಾತ್ರಿ 8 ಗಂಟೆಯಲ್ಲಿ ಸುಮಾರಿಗೆ ಪ್ರಸಾದ ವಿನಿಯೋಗ ಮಾಡ್ತಾ ಇದ್ರು. ಈ ವೇಳೆ ಬಂದಂತಹ ಜಗದೀಶ್ ಅವರು ತಮ್ಮ ಬಾಡಿಗಾರ್ಡ್ ಜೊತೆ ಬಂದು ಇಲ್ಲಿನ ಸ್ಥಳೀಯರ ಜೊತೆ ಏಕಾಏಕಿ ಜಗಳವನ್ನ ಶುರು ಮಾಡಿದ್ದಾರೆ. ಲಾಠಿ ಹಿಡ್ಕೊಂಡು ಬಂದು ಯಾರು ನಿಮ್ಗೆ ಪರ್ಮಿಷನ್ ಕೊಟ್ಟಿದ್ದು, ನೀವು ಯಾಕೆ ಈ ರೀತಿ ಮಾಡ್ತಾ ಇದ್ದೀರಾ ಅಂತ ಹೇಳಿ ಸ್ಥಳೀಯರ ಜೊತೆ ಕಿರಿಕನ ಮಾಡಿದ್ದಾರೆ. ಈ ವೇಳೆ ಸ್ಥಳೀಯರ ಮೇಲೆ ದಾಳಿಯನ್ನ ಮಾಡೋದಕ್ಕೆ ಶುರು ಮಾಡಿದಾಗ ಈ ಒಂದು ಸ್ಥಳೀಯರು ಮತ್ತು Lawyer Jagadish ಅವರ ಮಧ್ಯೆ ಸ್ವಲ್ಪ ಗಲಾಟೆ ತಾರಕಕ್ಕೇರುತ್ತೆ. ಈ ವೇಳೆ ಜಗದೀಶ್ ಅವರ ಗನ್ಮ್ಯಾನ್ ಏನಿದ್ದಾರೆ ಅವರು ಗಾಳಿಯಲ್ಲಿ 2 ಸುತ್ತು ಗುಂಡನ್ನ ಹಾರಿಸಿರ್ತಾರೆ. ಇದರಿಂದ ಮತ್ತಷ್ಟು ರೊಚ್ಚಿಗೆದ್ದಂತಹ ಇಲ್ಲಿನ ಸ್ಥಳೀಯ ನಿವಾಸಿಗಳು Lawyer Jagadish ಅವರ ಮೇಲೆ ಮತ್ತು ಅವರ ಸ್ಕಾರ್ಪಿಯೋ ವಾಹನದ ಮೇಲೆ ದಾಳಿಯನ್ನ ಮಾಡ್ತಾರೆ. ಇದರಿಂದ Lawyer Jagadish ಅವರಿಗೆ ಇಂಜುರಿ ಆಗಿರುತ್ತೆ.